ಇದು K forty A five seven two seven original document ಇರುವಂತ ಗಾಡಿ. ಟ್ಯಾಕ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇರುವಂತ ಗಾಡಿ. ಎಫ್ ಸಿ ಲ್ಯಾಪ್ಸ್ ಆಗಿದೆ, ಮಾಡ್ಕೋಬೇಕು. ಹದಿನೇಳು ಮಾಡಲು ಮಾರುತಿ ಸ್ವಿಫ್ಟ್ ಡಿಸೈರ್ ಮೂರು ಲಕ್ಷ ಮಾಡಿ, ತ್ರೀ ಲ್ಯಾಕ್, ಮೂರು ಲಕ್ಷ, three lakh, three lakh, three lakh, three lakh, three lakh two fifty, ಎರಡು ಐವತ್ತು, ಎರಡು ಐವತ್ತು, ಎರಡು ಐವತ್ತು, ಎರಡು ಐವತ್ತು, ಎರಡು ಐವತ್ತು ಮಾಡಿ ಎರಡು ಲಕ್ಷ, ಎರಡು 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 ಗೆದ್ರೆ ಹತ್ತು ಸಾವಿರ ಜಂಪಿಂಗ್, ಎರಡು ಹತ್ತು, ಹದಿನೇಳು ಮಾಡಲು, original document, tax, insurance running, ಎರಡು ಹತ್ತು, two ten, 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 first call, two ten, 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 second call, ಎರಡು ಹತ್ತು, ಎರಡು ಹತ್ತು, ಎರಡು ಹತ್ತು, ಎರಡು ಹತ್ತು, ಎರಡು ಹತ್ತು, ಎರಡು ಗೆದ್ರೆ ಎರಡು ಹತ್ತು ಕೇಳ್ತಾ ಇದೀನಿ. ಎರಡು ಲಕ್ಷ ಹತ್ತು ಸಾವಿರ, two lakh ten thousand, two ten, two ten, two ten, two ten, two ten, first call, two ten, two ten, two ten, two ten, second call, two ten, two ten. ಹದಿನೇಳು ಮಾಡಲು ಮಾರುತಿ ಸ್ವಿಫ್ಟ್ ಡಿಸೈರ್ ಎರಡು ಲಕ್ಷ ಹತ್ತು ಸಾವಿರ, two lakh ten thousand, two ten, two ten, two ten, two ten, two ten, ಐದೈದು ಸಾವಿರ ಇದ್ರೆ ಮಾಡಿ two lakh five thousand, two five, two five, two five, two five, two five. ಯಾರೆಲ್ಲ ಎರಡು ಐದಕ್ಕೆ ಎರಡು ಲಕ್ಷ ಐದು ಸಾವಿರ unsold. Next vehicle, lot number thirty four, ಹದಿನೇಳು ಮಾಡಲು Maruti Swift Dzire K fourteen B six seven three eight, original document ಇರುವಂತ ಗಾಡಿ, ಟ್ಯಾಕ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇರುವಂತ ಗಾಡಿ ಇದು. ಹದಿನೇಳು ಮಾಡಲು ಮಾರುತಿ ಸ್ವಿಫ್ಟ್ ಡಿಸೈರ್ ಟೂರ್ ಬಿಡ್ ಮಾಡಿ ಮೂರುವರೆ, ತ್ರೀ ಫಿಫ್ಟಿ, ತ್ರೀ ಫಿಫ್ಟಿ, ಮೂರುವರೆ, ತ್ರೀ ಫಿಫ್ಟಿ, ತ್ರೀ ಫಿಫ್ಟಿ ಮಾಡಿ ಮೂರು ಲಕ್ಷ, ಮೂರು, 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 ಎರಡೂವರೆ, ಎರಡೂವರೆ, ಟೂ ಫಿಫ್ಟಿ, ಟೂ ಫಿಫ್ಟಿ, ಎರಡು ಐವತ್ತು, ಎರಡು ಐವತ್ತು, ಎರಡು ಐವತ್ತು, ಎರಡು ಇಪ್ಪತ್ತೈದು, ಟೂ ಟ್ವೆಂಟಿ ಫೈವ್. ಇದಕ್ಕಿಂತ ಕಮ್ಮಿ ಬಿಡ್ ಮಾಡಲ್ಲ. ಎರಡು ಇಪ್ಪತ್ತೈದಕ್ಕಿದ್ರೆ ನೋಡಪ್ಪ, ಎರಡು ಇಪ್ಪತ್ತೈದಕ್ಕಿದ್ರೆ ಹತ್ತು ಹತ್ತು ಸಾವಿರ ಜಂಪಿಂಗ್, ಟೂ ಸಿಕ್ಸ್ಟಿ, ಸಾರಿ, ಎರಡು ಮೂವತ್ತೈದು, ಟೂ ತರ್ಟಿ ಫೈವ್, ಹತ್ತು ಸಾವಿರ ಜಂಪಿಂಗ್. ಎರಡು ಇಪ್ಪತ್ತೈದಕ್ಕಿದ್ರೆ ಮೂವತ್ತೈದು ಕೇಳ್ತಾ ಇದೀನಿ. Two lakh thirty five thousand, two thirty five, two thirty five, two thirty five, two thirty five, first call, two thirty five, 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 second call, two thirty five, two thirty five, two thirty five, two thirty five. ಯಾರೆಲ್ಲ ಸರ್ ಎರಡು ಮೂವತ್ತೈದು, two lakh thirty five thousand, two thirty five, two thirty five, two thirty five, ಐದೈದು ಸಾವಿರ ಮಾಡಿ ಟೂ ತರ್ಟಿ, ಎರಡು ಮೂವತ್ತು, ಎರಡು ಮೂವತ್ತು, unsold. Lot number thirty five, ಹದಿನಾರು ಮಾಡಲು Maruti Swift Dzire K thirty two B triple two seven, original document ಇದೆ, ಟ್ಯಾಕ್ಸ್ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿ ಮಾತ್ರ ಲ್ಯಾಪ್ಸ್ ಮಾಡ್ಕೋಬೇಕು.
ಗುಲ್ಬರ್ಗ ಆರ್ ಟಿ ಒ ಹದಿನಾರು ಮಾಡಲು ಮಾರುತಿ ಸ್ವಿಫ್ಟ್ ಡಿಸೈರ್ ಟೂರ್ ಇದು. ಬಿಡ್ ಮಾಡಿ ಮೂರು ಲಕ್ಷ, ಮೂರು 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 ಮಾಡಿ ಎರಡು ಬಾರಿ, ಎರಡು ಬಾರಿ, ಎರಡೂವರೆ, ಎರಡು ಲಕ್ಷ, ಎರಡು ಎರಡು, ಒಂದೂವರೆ. ಇದಕ್ಕಿಂತ ಕಮ್ಮಿ ಬಿಡ್ ಮಾಡಲ್ಲ. One fifty, one fifty, one fifty, no bid. Next. ಮೂವತ್ತಾರು ಬರ್ತಾ ಇದೆಯಾ? ಇಪ್ಪತ್ತೆರಡು ಯಾಕೆ ಇಷ್ಟು ಬೇಗ ಬಂದು ಬೇಗ ಕಳಿಸ್ತಾ ಇದ್ದೀರಾ? Lot number twenty two bid ಮಾಡ್ತಾ ನೋಡಿ. Two thousand twenty model Hyundai Venue K zero three N G triple three eight original document, life time tax ಆಗಿದೆ, ಇನ್ಸೂರೆನ್ಸ್ ಲ್ಯಾಪ್ಸ್, ಎಫ್ ಸಿ running ಇರುವಂತ ಗಾಡಿ, A C power steering power central ಇರ್ತಕ್ಕಂಥ ಗಾಡಿ, ಪೆಟ್ರೋಲ್ ವೇರಿಯಂಟ್ ವೆಹಿಕಲ್ ಸರ್ ಇದು. K zero three N G triple three eight bid ಮಾಡಿ ಒಂಬತ್ತು ಲಕ್ಷ, ಒಂಬತ್ತು ಒಂಬತ್ತು ಮಾಡಿ ಎಂಟೂವರೆ, ಎಂಟೂವರೆ, ಎಂಟು ಲಕ್ಷ, ಎಂಟು ಎಂಟು ಎಂಟು, ಏಳುವರೆ, ಏಳುವರೆ, ಸೆವೆನ್ ಫಿಫ್ಟಿ, ಏಳು ಲಕ್ಷ, seven lakh, seven lakh, seven lakh, seven lakh, seven lakh, seven lakh. ಆರೂವರೆ ಇದ್ದೀರಾ? ಇದಕ್ಕಿಂತ ಕಮ್ಮಿ ಮಾಡೋಕ್ಕಾಗಲ್ಲ. ನೋ ಬಿಡ್. ನೆಕ್ಸ್ಟ್ ವೆಹಿಕಲ್ ಕಳಿಸಿ ಕಳಿಸಿ. ನೆಕ್ಸ್ಟ್ ವೆಹಿಕಲ್ ಸರ್ ನೀವಾ? ಲಾಟ್ ನಂಬರ್ ಮೂವತ್ತಾರು ಬಂದು ನೋಡಿ. Lot number thirty six, lot number thirty six, two thousand sixteen model Maruti Swift Dzire Tour ಇದು. K thirteen B nine two five four, original document ಇದೆ ನೋಡಿ. ಇದು ಒರಿಜಿನಲ್ ಡಾಕ್ಯುಮೆಂಟ್ ಇರುತ್ತೆ ಗಾಡಿ. ಟ್ಯಾಕ್ಸ್ ರನ್ನಿಂಗ್ ಸಿಗುತ್ತೆ. ಇದು ಲ್ಯಾಪ್ಸ್ ಅಂತ ಇದೆ, ಬಟ್ ರನ್ನಿಂಗ್ ಸಿಗುತ್ತೆ, ನಮ್ಮ ಕಡೆಯಿಂದ ಮಾಡ್ಕೊಡ್ತೀವಿ. ಇನ್ಸೂರೆನ್ಸ್ ಆಲ್ರೆಡಿ ರನ್ನಿಂಗ್ ಇದೆ, ಎಫ್ ಸಿ ಲ್ಯಾಪ್ಸ್ ಇದೆ, ಮಾಡ್ಕೊಬೇಕು. ಹದಿನಾರು ಮಾಡಲು ಮಾರುತಿ ಸ್ವಿಫ್ಟ್ ಡಿಸೈರ್ ಟೂರ್ ಇದು. ಬಿಡ್ ಮಾಡಿ, ಬಿಡ್ ಮಾಡಿ ಮೂರು ಲಕ್ಷ, ಮೂರು, three lakh, three lakh, three lakh, three lakh, three lakh, three lakh ಮಾಡಿ ಟೂ ಫಿಫ್ಟಿ, ಎರಡು ಐವತ್ತು, ಎರಡು ಐವತ್ತು, ಎರಡು ಲಕ್ಷ, ಎರಡು ಎರಡು, ಎರಡಕ್ಕಿದ್ರೆ ಹತ್ತು ಸಾವಿರ ಜಂಪಿಂಗ್, ಟೂ ಟೆನ್, ಎರಡು ಹತ್ತು, ಎರಡು ಹತ್ತಕ್ಕಿದ್ರೆ ಇಪ್ಪತ್ತು, ಎರಡು ಇಪ್ಪತ್ತು, ಎರಡು ಇಪ್ಪತ್ತು, ಎರಡು ಮೂವತ್ತು, ಟೂ ತರ್ಟಿ, ಎರಡು ಮೂವತ್ತು, two lakh thirty thousand, two thirty, two thirty, two thirty first call, two thirty, two thirty, two thirty, two thirty second call, two thirty, two thirty, two thirty, two thirty, ಎರಡು ಮೂವತ್ತು, ಎರಡು ಲಕ್ಷ ಮೂವತ್ತು ಸಾವಿರ, two lakh thirty thousand, two thirty, two thirty, two thirty first call, two thirty, two thirty, two thirty second call, two thirty, two thirty, two thirty, ಐದು ಸಾವಿರ ಮಾಡಿ ಟೂ ಟ್ವೆಂಟಿ ಫೈವ್, ಎರಡು ಇಪ್ಪತ್ತೈದು, ಹದಿನಾರು ಮಾಡಲು ಗಾಡಿ ಇದು. Tax running, insurance running, two thirty, ಎರಡು ಮೂವತ್ತು, ಎರಡು ಮೂವತ್ತು, ಎರಡು ಮೂವತ್ತು ಫಸ್ಟ್ ಕಾಲ್, ಎರಡು ಮೂವತ್ತು, two thirty, two thirty, two thirty second call. ಯಾರೆಲ್ಲ ಐದು ಸಾವಿರ ಜಂಪಿಂಗ್, ಐದು ಸಾವಿರ ಇದ್ರೆ ಮಾಡ್ಬೋದು. ಎರಡು ಲಕ್ಷ ಮೂವತ್ತು, two thirty, two thirty, two twenty five. ಎಷ್ಟು ಬಿಟ್ಬಿಟ್ಟಾರಿ?
Next lot number thirty seven ಹದಿನಾರು model Maruti Swift Dzire K zero three A B one five nine six original document ಅಂತ ಗಾಡಿ tax running insurance running F C ಮಾತ್ರ ಲ್ಯಾಪ್ಸು ಹದಿನಾರು ಮಾಡಲು ಮಾರುತಿ ಸ್ವಿಫ್ಟ್ ಡಿಸೈರ್ ಟು ಬಿಡ್ ಮಾಡಿ ಮೂರು ಲಕ್ಷ ಮೂರು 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 ಎರಡೂವರೆ ಎರಡೂವರೆ ಎರಡು ಲಕ್ಷ ಎರಡು ಎರಡು ಒಂದೂವರೆ ಒನ್ ಫಿಫ್ಟಿ ಒನ್ ಫಿಫ್ಟಿ ಇದ್ರೆ ಒನ್ ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಒಂದು ಅರವತ್ತು one sixty one sixty one sixty one sixty one sixty first call one sixty one sixty one sixty one sixty one sixty one sixty second call ಒಂದು ಅರವತ್ತು one sixty one sixty one sixty one sixty one sixty ಒಂದು ಐವತ್ತಿಗಿದ್ರೆ ಅರವತ್ತು ಕೇಳ್ತಾ ಇದ್ದೀನಿ ಹದಿನಾರು ಮಾಡೋ ಗಾಡಿ original document tax insurance running one sixty one sixty one sixty first call one sixty one sixty second call one sixty one sixty ಐದೈದು ಸಾವಿರ ಇದ್ದೀರಾ ಒಂದು ಐವತ್ತೈದು one fifty five one fifty five ಯಾರಿಲ್ಲ ಒಂದು ಐವತ್ತೈದು unsold Lot number thirty eight ಇವತ್ತು ಆಕ್ಷನ್ ಇಲ್ಲ ಲಾಟ್ ನಂಬರ್ ತರ್ಟಿ ನೈನ್ ಬಂತ ಇದೆ ನೋಡಿ two thousand sixteen model Maruti Swift Dzire Tour.
Lot number thirty nine ಬಂದಿದೆ ನೋಡಿ. Lot number thirty nine, two thousand sixteen model Maruti Swift Dzire L D I Tour, K forty two A five eight six seven. ಇದು ಒರಿಜಿನಲ್ ಆರ್ ಸಿ ಮೇಲೆ ಸೇಲ್ ಮಾಡ್ತಾರಂತ ಗಾಡಿ. ಟ್ಯಾಕ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಎಫ್ ಸಿ ಮಾತ್ರ ನೀವು ಮಾಡ್ಕೋಬೇಕು. ಡೀಸೆಲ್ ವೇರಿಯಂಟ್ ಅಲ್ಲಿ ಓಡ್ತಿರೋಂಥ ಗಾಡಿ. ಬಿಡ್ ಮಾಡಿ. Two thousand sixteen model Maruti Swift Dzire Tour bid ಮಾಡಿ ಮೂರು ಲಕ್ಷ, three lakh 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 two fifty, ಎರಡೂವರೆ ಲಕ್ಷ, two lakh fifty thousand, two fifty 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 two fifty, ಎರಡು ಲಕ್ಷ, two lakhs two lakh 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 two lakh, ಎರಡು ಲಕ್ಷಕ್ಕಿದ್ದಾರ, ಎರಡು ಲಕ್ಷಕ್ಕಿದ್ದಾರೆ, ಇಪ್ಪತ್ತೈದು ಸಾವಿರ jumping. Two twenty five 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 first call, two twenty five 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 second call, two twenty five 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 ಹತ್ತತ್ತು ಸಾವಿರ ಮಾಡಿ, ಎರಡು ಲಕ್ಷ ಹತ್ತು ಸಾವಿರ, two ten two ten two ten two ಟೆನ್ಗಿದ್ದಾರೆ, two twenty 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 two twenty, insurance running, tax running, F C ಮಾತ್ರ ನೀವು ಮಾಡ್ಕೋಬೇಕು. ಟೂ ತರ್ಟಿ ಇದ್ರೆ ಬಿಡ್ ಮಾಡಿ, two lakh thirty thousand, two thirty two thirty two thirty two thirty first call, two thirty two thirty two thirty two thirty two thirty two thirty second call, two thirty two thirty two thirty two thirty ಹತ್ತತ್ತು ಸಾವಿರ ಜಂಪಿಂಗ್ ಯಾರು ಇಲ್ವಾ? ಐದು ಸಾವಿರ ಮಾಡಿ, two twenty five two twenty five two twenty five two twenty five first call, two twenty five two twenty five two twenty five second call, two twenty five two twenty five two twenty five unsold.
Lot number forty one ಬಂದಿದೆ ನೋಡಿ. ಲಾಟ್ ನಂಬರ್ ರೀ ಸೈಡ್ ಪಾಪ. ಲಾಟ್ ನಂಬರ್ ಫಾರ್ಟಿ ಒನ್ ಬಂದಿದೆ ನೋಡಿ. Lot number forty one, two thousand fifteen model Maruti Swift Dzire Tour, K forty A three zero two seven. ಇದು ಒರಿಜಿನಲ್ ಆರ್ ಸಿ ಮೇಲೆ ಸೇಲ್ ಮಾಡ್ತಾರಂತ ಗಾಡಿ. ಟ್ಯಾಕ್ಸ್ ಲ್ಯಾಪ್ಸ್ ಆಗಿದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಎಫ್ ಸಿ ಲ್ಯಾಪ್ಸ್ ಆಗಿದೆ, ನೀವೇ ಮಾಡ್ಕೋಬೇಕು. ಇನ್ಶೂರೆನ್ಸ್, ಎಫ್ ಸಿ, ಟ್ಯಾಕ್ಸ್ ಯಾರು ತಗೋತಾರೋ ಅವರೇ ಮಾಡ್ಕೋಬೇಕು. ಡೀಸೆಲ್ ವೇರಿಯಂಟ್ ಅಲ್ಲಿ ಓಡ್ತಾ ಇರೋಂಥ ಗಾಡಿ. ಬಿಡ್ ಮಾಡಿ two fifty, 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 ಎರಡು ಲಕ್ಷ, two lakhs, two lakh, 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 two lakhs, one fifty, one fifty, one fifty, one ಫಿಫ್ಟಿಗಿದ್ದಾರೆ. ಇಪ್ಪತ್ತೈದು ಸಾವಿರ jumping. One seventy five, one seventy five, one seventy five, one seventy five, first call. One seventy five, one seventy five, one seventy five, one seventy five, second call. One se ಹಾಂ one seventy five, one seventy five, one seventy five, ಹತ್ತು ಸಾವಿರ ಮಾಡಿ. One sixty, one lakh sixty thousand, one ಸಿಕ್ಸ್ಟಿಗಿದ್ದಾರೆ. One seventy, one seventy, one seventy, one seventy, one seventy, one ಸೆವೆಂಟಿಗಿದ್ದಾರೆ. One eighty, one eighty, one eighty, one ಏಯ್ಟಿಗಿದ್ದಾರೆ. One ninety, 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 first call. One ninety, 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 second call. One ninety, one ninety, one ninety, one ninety, one ninety, one ninety. Two thousand fifteen model Maruti Swift Dzire Tour sir, diesel ವೇರಿಯಂಟಲ್ಲಿ ಓಡ್ತಾ ಇದೆ. ಇನ್ಶೂರೆನ್ಸ್, ಎಫ್ ಸಿ, ಟ್ಯಾಕ್ಸ್ ನೀವೇ ಮಾಡ್ಕೋಬೇಕು. ಒನ್ ಸೆವೆಂಟಿಗಿದ್ದಾರೆ, ಹತ್ತು ಸಾವಿರ ಜಂಪಿಂಗ್. ಒನ್ ಏಯ್ಟಿ ಇದ್ರೆ ಬಿಡ್ ಮಾಡಿ. One eighty, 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 ಐದೈದು ಸಾವಿರ ಮಾಡಿ. One seventy five, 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 first call. One seventy five, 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 second call. One seventy five, one seventy five, one seventy five, one seventy five, ಐದೈದು ಸಾವಿರ ಜಂಪಿಂಗ್ ಯಾರು ಇಲ್ವಾ? One seventy five, one seventy five, one seventy five, highest bid one lakh seventy thousand. Bidder I D one six eight ಅವ್ರಿಗೆ ಒನ್ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ಹೈಯೆಸ್ಟ್ ಬಿಡ್ ತೊಗೊಂಡಿದ್ದೀವಿ. ಫೈವ್ ಟೆನ್ ಮಿನಿಟ್ಸ್ ಕನ್ಫರ್ಮ್ ಮಾಡ್ತೀವಿ. Next vehicle.
Lot number forty two ಬಂದಿದೆ ನೋಡಿ. Lot number forty two, two thousand fifteen model Maruti Swift Dzire Tour, K fifty one C eight six two three. ಇದು ಒರಿಜಿನಲ್ ಆರ್ ಸಿ ಮೇಲೆ ಸೇಲ್ ಮಾಡ್ತಾರಂತ ಗಾಡಿ. ಟ್ಯಾಕ್ಸ್ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. F C next month lapse ಆಗುತ್ತೆ. ಟ್ಯಾಕ್ಸ್, ಇನ್ಶೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇರೋಂಥ ಗಾಡಿ. ಡೀಸೆಲ್ ವೇರಿಯಂಟ್ ಅಲ್ಲಿ ಓಡ್ತಾ ಇರೋಂಥ ಗಾಡಿ. ಬಿಡ್ ಮಾಡಿ ಟೂ ಫಿಫ್ಟಿ. ಎಫ್ ಸಿ ಇಲ್ವಾ? ಓಕೆ, ಈ ಗಾಡಿಗೆ ಎಫ್ ಸಿ ಇಲ್ಲ ಸರ್, ತಗೊಂಡವ್ರು ಎಫ್ ಸಿ ಮಾಡ್ಕೋಬೇಕು. ಇನ್ಶೂರೆನ್ಸ್, ಟ್ಯಾಕ್ಸ್ ಮಾತ್ರ ರನ್ನಿಂಗ್ ಸಿಗುತ್ತೆ, ಎಫ್ ಸಿ ನೀವೇ ಮಾಡ್ಕೋಬೇಕು. Two thousand fifteen model Maruti Swift Dzire Tour, bid ಮಾಡಿ two fifty, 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 two fifty. ಎರಡು ಲಕ್ಷ, two lakhs, two lakh, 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 one fifty, one fifty, one fifty, one fifty, one ಫಿಫ್ಟಿಗಿದ್ದಾರೆ. ಇಪ್ಪತ್ತೈದು ಸಾವಿರ jumping. One seventy five, one seventy five, one seventy five, one seventy five first call. One seventy five, one seventy five, one seventy five second call. One seventy five, one seventy five, one seventy five. ಹತ್ತು ಸಾವಿರ ಮಾಡಿ. One lakh sixty thousand. One sixty, one sixty, one sixty, one sixty, one sixty, one sixty, one sixty. Two thousand fifteen model Maruti Swift Dzire Tour sir. Insurance, tax running ಇದೆ, ಎಫ್ ಸಿ ಮಾತ್ರ ನೀವು ಮಾಡ್ಕೋಬೇಕು. ಒನ್ ಫಿಫ್ಟಿಗಿದ್ದಾರೆ. ಹತ್ತು ಸಾವಿರ ಜಂಪಿಂಗ್. ಒನ್ ಸಿಕ್ಸ್ಟಿ ಇದ್ರೆ ಬಿಡ್ ಮಾಡಿ. One sixty, one sixty, one sixty, one sixty first call. One sixty, one sixty, one sixty, one sixty, one sixty, one sixty second call. One sixty, one sixty, one sixty, one sixty, one sixty. ಹತ್ತು ಸಾವಿರ ಜಂಪಿಂಗ್ ಯಾರು ಇಲ್ವಾ? One lakh sixty thousand. One sixty, one sixty, one sixty, one sixty, one sixty unsold. Lot number forty three ಬಂದಿದೆ ನೋಡಿ. Lot number forty three, two thousand eighteen model Maruti Tour S, K A fifty four seven four one nine. ಇದು ಒರಿಜಿನಲ್ ಆರ್ ಸಿ ಮೇಲೆ ಸೇಲ್ ಮಾಡ್ತಾರಂತ ಗಾಡಿ. ಈ ಗಾಡಿಗೆ ಟ್ಯಾಕ್ಸ್ ಮತ್ತೆ ತ್ರೀ ಮಂತ್ಸ್ ಇನ್ಶೂರೆನ್ಸ್ ಕಂಪನಿ ಕಡೆಯಿಂದ ರನ್ನಿಂಗ್ ಸಿಗುತ್ತೆ ಸರ್. ನೀವು ಪರ್ಚೇಸ್ ಮಾಡಿರೋ ಡೇಟಿಂದ ಈ ಗಾಡಿಗೆ ಟ್ಯಾಕ್ಸ್ ಮತ್ತೆ ಇನ್ಶೂರೆನ್ಸ್ ರನ್ನಿಂಗ್ ಸಿಗುತ್ತೆ. ಟ್ಯಾಕ್ಸ್ ರನ್ನಿಂಗ್ ಕ್ವಾರ್ಟರ್ ಟ್ಯಾಕ್ಸ್ ಸಿಗುತ್ತೆ, ತ್ರೀ ಮಂತ್ಸ್ ಇನ್ಶೂರೆನ್ಸ್ ಲೈವ್ ಸಿಗುತ್ತೆ. ಇದು ಲ್ಯಾಪ್ಸ್ ಅಂತ ಇರೋದನ್ನ ಚೇಂಜಸ್ ಮಾಡ್ಕೊಳ್ಳಿ. ಟ್ಯಾಕ್ಸ್ ರನ್ನಿಂಗ್ ಸಿಗುತ್ತೆ, ಇನ್ಶೂರೆನ್ಸ್ ತ್ರೀ ಮಂತ್ಸ್ ರನ್ನಿಂಗ್ ಸಿಗುತ್ತೆ. ಎಫ್ ಸಿ ತಗೊಂಡವ್ರು ನೀವೇ ಮಾಡ್ಕೋಬೇಕು. ಡೀಸೆಲ್ ವೇರಿಯಂಟಲ್ಲಿ ಓಡ್ತಿರೋಂಥ ಗಾಡಿ, ಸಿಂಗಲ್ ಓನರ್ಶಿಪ್ಪಲ್ಲಿ ಓಡ್ತಿರೋಂಥ ಗಾಡಿ, ಮಾರುತಿ ಸ್ವಿಫ್ಟ್ ಡಿಸೈರ್ ಟೂರ್, ಅದು ಡೀಸೆಲ್ ವೇರಿಯಂಟ್. ಬಿಡ್ ಮಾಡಿ ಫೋರ್ ಫಿಫ್ಟಿ, ನಾಲ್ಕು ಲಕ್ಷ ಐವತ್ತು ಸಾವಿರ. Four fifty, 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 ನಾಲ್ಕು ಲಕ್ಷ, four lakhs, four lakh, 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 four lakh. Single ownership ಅಲ್ಲಿ ಓಡ್ತಿರೋಂಥ Maruti Swift Dzire Tour S, diesel variant vehicle, insurance, tax running, F C ನೀವೇ ಮಾಡ್ಕೋಬೇಕು. ನಾಲ್ಕು ಲಕ್ಷಕ್ಕಿದ್ರೆ ಬಿಡ್ ಮಾಡಿ. Four lakh, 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 three fifty, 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 ಮೂರು ಲಕ್ಷ, three lakhs, three lakh, three ಮೂರು ಲಕ್ಷಕ್ಕಿದ್ದಾರೆ. ಇಪ್ಪತ್ತೈದು ಸಾವಿರ jumping. Three twenty five, three twenty five, three twenty five, three twenty five, three twenty five first call.
Three twenty five, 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 second call. Three twenty five, three twenty five, three twenty five, three twenty five, three twenty five. ಹತ್ತತ್ತು ಸಾವಿರ ಮಾಡಿ. ಮೂರು ಲಕ್ಷ ಹತ್ತು ಸಾವಿರ, three lakh ten thousand. Insurance, tax ಎಲ್ಲ ರನ್ನಿಂಗ್ ಇರೋಂಥ ಡೀಸೆಲ್ ವೇರಿಯಂಟ್ ವೆಹಿಕಲ್ ಸರ್. ಮೂರು ಲಕ್ಷಕ್ಕಿದ್ದಾರೆ, ಹತ್ತು ಸಾವಿರ ಜಂಪಿಂಗ್. ತ್ರೀ ಟೆನ್ ಇದ್ರೆ ಬಿಡ್ ಮಾಡಿ. ಮೂರು ಲಕ್ಷ ಹತ್ತು ಸಾವಿರ. Three ten, three ten, three ten, three ten, three ten. ಮೂರು ಲಕ್ಷ ಹತ್ತು ಸಾವಿರಕ್ಕಿದ್ದಾರೆ. Three twenty, three twenty, three three ಟ್ವೆಂಟಿಗಿದ್ದಾರೆ. Three thirty, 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 three thirty. Single ownership ಅಲ್ಲಿ ಓಡ್ತಿರೋಂಥ ಗಾಡಿ ಸರ್. ಮೂರು ಲಕ್ಷ ಇಪ್ಪತ್ತು ಸಾವಿರಕ್ಕಿದ್ರೆ ಹತ್ತು ಸಾವಿರ ಜಂಪಿಂಗ್. ತ್ರೀ ತರ್ಟಿ ಇದ್ರೆ ಬಿಡ್ ಮಾಡಿ. ಮೂರು ಲಕ್ಷ ಮೂವತ್ತು ಸಾವಿರ, three lakh thirty thousand. Three ten, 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 three ten. ಮೂರು ಮೂವತ್ತು. Three thirty, three thirty, three thirty, three thirty, three thirty, three thirty, three thirty. ಮೂರು ಲಕ್ಷ ಇಪ್ಪತ್ತು ಸಾವಿರಕ್ಕಿದ್ದಾರೆ. ಮೂರು ಲಕ್ಷ ಮೂವತ್ತು ಸಾವಿರಕ್ಕಿದ್ರೆ ಬಿಡ್ ಮಾಡಿ. Three lakh thirty thousand. Three thirty, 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 three thirty. ಮೂರು ಲಕ್ಷ ಮೂವತ್ತಕ್ಕಿದ್ದಾರೆ. ಓಕೆ, ತ್ರೀ ತರ್ಟಿಗಿದ್ದಾರೆ. Three forty, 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 ಮೂರು ಲಕ್ಷ ನಲ್ವತ್ತು ಸಾವಿರ. ತ್ರೀ ಫಾರ್ಟಿಗಿದ್ದಾರೆ. Three fifty, three fifty, three fifty, three fifty, three fifty, three fifty. First call. Three fifty, three fifty, three fifty, three fifty, three fifty, three fifty. Second call. Three fifty, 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 three fifty. Insurance running, tax running, F C ಮಾತ್ರ ನೀವು ಮಾಡ್ಕೋಬೇಕು. ಡೀಸೆಲ್ ವೇರಿಯಂಟ್ ಅಲ್ಲಿ ಓಡ್ತಾರಂತ ಗಾಡಿ. ಮೂರು ಲಕ್ಷ ನಲ್ವತ್ತು ಸಾವಿರಕ್ಕಿದ್ದಾರೆ. ಹತ್ತು ಸಾವಿರ ಜಂಪಿಂಗ್. ತ್ರೀ ಫಿಫ್ಟಿ ಇದ್ರೆ ಬಿಡ್ ಮಾಡಿ. ಸಿಂಗಲ್ ಓನರ್ಶಿಪ್ ಅಲ್ಲಿ ಓಡ್ತಿರೋಂಥ ಗಾಡಿ. Three lakh fifty thousand. Three fifty, three fifty, three fifty, three fifty. First call. Three fifty, three fifty, three fifty, three fifty, three fifty, three fifty. Second call. Three fifty, three fifty, three fifty, three fifty, three fifty, three fifty. ಐದೈದು ಸಾವಿರ ಮಾಡಿ. ತ್ರೀ ಫಾರ್ಟಿ ಫೈವ್, ಮೂರು ಲಕ್ಷ ನಲವತ್ತೈದು ಸಾವಿರ, three lakh forty five thousand. Three forty five, three forty five, three forty five. First call. Three forty five, three forty five, three forty five. Second call. Three forty five, three forty five, three forty five, three forty five. ಆಮೇಲೆ ಆಕ್ಷನ್ ಆದ್ಮೇಲೆ ಬಂದಿದ್ದೆ ರೇಟ್ ಕೇಳಬೇಡಿ ಸರ್. ಏನೇ ಇದ್ರೆ ಆಕ್ಷನ್ ಬಿಡ್ ಮಾಡಿ. Three lakh forty five thousand ಇದ್ರೆ ಬಿಡ್ ಮಾಡಿ. Three lakh forty five, three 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 forty five. Unsold.